ಎಸ್ಪಿ ಉಮಾ ಪ್ರಶಾಂತ್ ಅವರನ್ನ ಪಮೋರಿಯನ್ ನಾಯಿಗೆ ಹೋಲಿಸಿರುವ ಶಾಸಕ ಬಿ.ಪಿ.ಹರೀಶ್ ಹೇಳಿಕೆಗೆ ಮಾಜಿ ಶಾಸಕ ಎಸ್.ರಾಮಪ್ಪ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಸಕ ಹರೀಶ್ ಯಾವಾಗಲೂ ಬಿಪಿ ಏರಿಸಿಕೊಂಡವರಂತೆ ಶಾಮನೂರು ಕುಟುಂಬದ ವಿರುದ್ಧ ಪದೇ ಪದೇ ಹರಿಹಾಯ್ತಿರುವುದು ನೋಡಿದರೆ ಮುಂದಿನ ದಿನಗಳಲ್ಲಿ ಇವರು harihara ಬಿಟ್ಟು davanagere ವಿಧಾನಸಭಾ ಕ್ಷೇತ್ರದಲ್ಲಿ ಸಚಿವ ಮಲ್ಲಿಕಾರ್ಜುನ್ ಅವರ ವಿರುದ್ಧ ಸ್ಪರ್ಧಿಸುವ ಇಂಗಿತವೇನಾದರೂ ಇದೆಯಾ ಎಂದು ಪ್ರಶ್ನೆ ಮಾಡಿದರು. ಎಸ್ಪಿ ಉಮಾ ಪ್ರಶಾಂತ್ ಉನ್ನತ ಸ್ಥಾನದಲ್ಲಿರುವ ಮಹಿಳಾ ಅಧಿಕಾರಿಗಳಾಗಿದ್ದಾರೆ. ಅವರ ಕುರಿತು ಹಗುರವಾಗಿ ಮಾತನಾಡುವುದನ್ನು ಬಿಟ್ಟು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಭಾಳ ಉದ್ದಟತನದಿಂದ ಮಾತಾಡ್ತಾ ಇದ್ದಾರೆ. ಇವತ್ತು ಯಾರೆಲ್ಲ ಬರೇ ಎಸ್.ಎಸ್. ಮಲ್ಲಣ್ಣವರಿಗೆ ಸಚಿವರಿಗೆ ಏನಾರ ಒಂದು ಮಾತಾಡ್ತಾರೆ. ಬರೀ ಯಾರೋ ಮೀಟಿಂಗ್ನಾಗಲಿ ಗಲಾಟೆ ತೆಗೆಯೋದು, ಮತ್ತು ಮೊನ್ನೆನೂ ಕೂಡ SP ಮತ್ತು DC ಅವರು ಎಸ್.ಎಸ್. ಮಲ್ಲಣ್ಣವರ ಮನೆ ನಾಯಿ ಕಾಯ್ದಂಗೆ ಕಾಯ್ತಾ ಇದ್ದಾರೆ ಅಂತಂದು ಹೇಳ್ತಾ ಇದ್ದಾರೆ. ಇವತ್ತು ಅವರು ಒಬ್ಬ ಶಾಸಕರಾಗಿ, ಎರಡನೇ ಬಾರಿ ಶಾಸಕರಾಗಿ ಇವತ್ತು ಒಂದು ಅಧಿಕಾರಿಗಳಿಗೆ ಆ ಥರ ನಾಲಿಗೆ ಹರಿಬಿಟ್ಟು ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆಗೇಡದು. ಯಾರೇ ಆಗಲಿ ಇವತ್ತು ಅವರು SP ಅವ್ರ ಕೆಲಸ SP ಅವ್ರು ಮಾಡ್ತಾರೆ, ಜಿಲ್ಲಾಧಿಕಾರಿಗಳ ಕೆಲಸ ಜಿಲ್ಲಾ ಅಧಿಕಾರಿಗಳು ಮಾಡ್ತಾರೆ, ಸಚಿವ್ರ ಕೆಲಸ ಸಚಿವರು ಮಾಡ್ತಾರೆ. ಇವತ್ತು ಗಣೇಶ ವಿಸರ್ಜನೆ ಅವರು ಹಿಂದೂ ಮಹಾಸಭೆ ಇವರು ಮಹಾಸಭೆಯವರು ಗಣೇಶನ ವಿಸರ್ಜನೆ ಮಾಡೋಕೆ DG ಬಗ್ಗೆ ಅಲ್ಲಿಂದ ದಾಂಧಲೆ ಎದ್ಕೊಂತ ಬಂತದು. ಹಿಂದೆ ರೌಂಡ್ ಕಚೇರಿಯಲ್ಲಿ ಕೂಡ ಒಂದು 15 ದಿವಸದಿಂದ ಅವರು ಕೂಡ ಹಂಗೆ ಮಾತಾಡಿದರು ಅಧಿಕಾರಿಗಳಿಗೆ. ಇವರು ಕೂಡ ಅದೇ ರೀತಿಯೂ ಕೂಡ ನಮ್ಮ ಬಿ.ಪಿ. ಹರೀಶ್ ಅವರು ಮಾತಾಡಿದ್ದಾರೆ. ಇವತ್ತು ಸಚಿವರ ನಾಯಿಯಾಗಿ ಅವರು ಕಾಯ್ತಾ ಇದ್ದಾರೆ ಅಂದರೆ ಅದೇನು ಅರ್ಥ ಏನದು? ಅವರೊಬ್ಬ ಶಾಸಕರಾಗಿ ಆ ಥರ ಮಾತಾಡಬಾರ್ದು ಅಧಿಕಾರಿಗಳಿಗೆ. ಹಂಗಾಗಿ ಅದನ್ನೊಂದು ಅವ್ರೇನು ಮಾತಾಡಿದ ಮಾತಿಗೆ ನಾವು ನಿಜವಾಗ್ಲೂ ಕೂಡ ಖಂಡಿಸ್ತೇವೆ. ಮತ್ತು ಅವರು ಯಾವಾಗಲೂ ಕೂಡ ಬಿ.ಪಿ. ಹರೀಶ್ ಅಂದರೆ BP full raise ಮಾಡ್ಕೊಂಡೇ ಇರ್ತಾರೆ ಯಾವುದೇ ಒಂದು ವಿಷಯಕ್ಕಾಗಲಿ. ನಗರಸಭೆಗೆ ಮೊನ್ನೆ ಅವತ್ತು ದಿನೇಶ್ ಇವ್ರು ಬಂದಾಗ, ದಿನೇಶ್ ಶೆಟ್ಟಿ ಬಂದಾಗ ಅವರು ಕೂಡ ಹಂಗೆ ಮಾತಾಡಿ ಅವತ್ತು ಭಾಳ ಆಭಾಸ ಮಾಡಿದರು. ಮತ್ತು ಮಲ್ಲಣ್ಣನಿಂದ ಮೀಟಿಂಗ್ನಾಗ ಕೂಡ ಹಂಗೆ ಮಾತಾಡಿದರು. ಏನು ಅಂದರೆ ಅವರು 50 ಎಕರೆ ಜಮೀನು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಿ. ಅದು ಸುಮ್ಮನೆ ಏನೋ ಒಂದು ಹೇಳೋದು. ಇವತ್ತು JMIT ಕಟ್ಟಿದ್ದು ಅದು ಇಂಡಸ್ಟ್ರಿ ಏರಿಯಾಕ್ಕೆ ತಗೊಂಡಂಥ ಜಾಗ, ಸ್ಯಾಂಕ್ಷನ್ ಆಗಿದ್ದಂಥ ಜಾಗ. ಯಾರು ನಮ್ಮ ಸಿದ್ದಣ್ಣವರು ಇಂಡಸ್ಟ್ರಿಗೆ ಆಗ ಕಟ್ಟಿದಂಥ ಜಾಗ ಅವರು ಅಧಿಕಾರ ದುರುಪಯೋಗ ಮಾಡ್ಕೊಂಡು ಅವರು ಅದನ್ನ ಆಸ್ತಿ ತಗೊಂಡು ಕಾಲೇಜ್ ಕಟ್ಕೊಂಡವ್ರು.
ಹಂಗೆ ಅವರು ಬೈರಿಪಾದ ಶುಗರ್ ಫ್ಯಾಕ್ಟ್ರಿಯಲ್ಲಿ ಸಾಕಷ್ಟು ನೂರಾರು ಎಕರೆ ಒತ್ತುವರಿ ಮಾಡಿದ್ದಾರೆ. ಅದನ್ನು ಸರ್ವೆ ಮಾಡಿಸಿ ಅವರು ಅದನ್ನು ತೆಗೀಲಿ. ಇಡೀ ಗುಡ್ಡನ ಅಕ್ವೈರ್ ಮಾಡ್ಕೊಂಡಾರಂತೆ, ಇಡೀ ಗುಡ್ಡನ ಕಾಂಪೌಂಡ್ ಕಟ್ಕೊಂಡಾರ. ಹಂಗಾಗಿ ಈಗ ಸುಮ್ಮನೆ ಏನೇನಾರ ಒಂದು ಹೇಳೋದು. ಈಗ ಸಿದ್ದಣ್ಣವರು ಅವರು ಸುಮಾರು 25 ವರ್ಷ MP ಇದ್ದರು, ಅವ್ರು ಏನು ಮಾಡಿದ್ದಾರೆ? ಈಗ ಮೊನ್ನೆ ಮೊನ್ನೆ MP ಚುನಾವಣೆ ಆಯಿತು. ನಮ್ಮ MP ಮೇಡಮ್ನವರು ಏನು ಕೆಲಸ ಮಾಡ್ತಾಯಿದಾರೆ, ಎಷ್ಟು ತಿರುಗಾಡ್ತಾ ಇದ್ದಾರೆ, ಎಷ್ಟು ಓಡಾಡಿ ಮಾಡ್ತಾಯಿದ್ದಾರೆ. ಇದೇ ಸಿದ್ದಣ್ಣವರು ವರ್ಷಕ್ಕೊಂದ್ಸರಿ ನಮ್ಮ ತಾಲೂಕಿಗೆ ಬರೋದು ಕಷ್ಟ ಇತ್ತು, ಅದನ್ನ ಹೇಳಂಗಿಲ್ಲ ಅವರು. MP madam ಅವರು ಮೊನ್ನೆ ಕಾಲೇಜಿನಲ್ಲಿ ಒಂದು ಅರ್ಧ ಗಂಟೆ ಲೇಟಾಗಿ ಬಂದರು. ಲೇಟಾಗಿ ಬಂದದಕ್ಕೆ ಅದನ್ನೇ ಒಂದು ದೊಡ್ಡದು ಇದು ಮಾಡಿದ್ದಾರೆ. ತಿರುಗು ಇವ್ರದ್ದು ಯಾವುದೋ ಪ್ರೆಸ್ ಮೀಟಿಂಗ್ ಇತ್ತು ನಿಮ್ಮದು, ಅವಾಗ BP Harish ಅವರು 2 ತಾಸು ಲೇಟಾಗಿ ಬಂದರು. ಯಾರ್ದಾರು
79ನೇ ಸುಳ್ಳು ಐತ್ರಿ.
2 ತಾಸು ಲೇಟಾಗಿ ಬಂದರು. ಅವ್ರದ್ದು ಹೇಳಂಗಿಲ್ಲ, ಮಂದಿದು ಏನಾರು ಹೇಳ್ತಾರೆ. ಇವತ್ತು prabha mallikarjun ಅವರು ಎಷ್ಟು ಜನದ ಬಗ್ಗೆ ಕಾಳಜಿ ಐತಿ, ತಾಲೂಕಿನ ಬಗ್ಗೆ ಕಾಳಜಿ ಐತಿ, ಮತ್ತು ಎಷ್ಟು ತಿರುಗಾಡ್ತಾ ಇದಾರೆ ಅವರು ಅನ್ನೋದು ಅವರಿಗೆ ಅರ್ಥಕೊಂಡಿಲ್ಲ. ಇದೇ ಸಿದ್ದಣ್ಣವರು ವರ್ಷಕ್ಕೊಂದ್ಸರಿ ಬರ್ತಿದ್ರು ಎಲ್ಲ ನಮ್ಮ ತಾಲೂಕಿಗೆ. ಆ ಥರ ಅವರು 25 ವರ್ಷ ರಾಜಕೀಯ ಮಾಡ್ಕೊಂತ ಬಂದರು.
ಬಳಪ ಹಿಡಿದ ಭಗವಂತ
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸುರೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಚಳ್ಳಕೆರೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ.